ನಾನಿವತ್ತು ಉದ್ದಿನಬೇಳೆ ವಡೆ ಮಾಡ್ತಾಯಿದ್ದೀನಿ. ಇದರಲ್ಲೇ ಒಂದು ಗ್ಲಾಸ್ ಉದ್ದಿನಬೇಳೆನ ನೆನೆ ಹಾಕಿದ್ದೆ, ಒಂದು 4 ತಾಸು ನೆಂದಿವೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಗಟ್ಟಿಯಾಗಿ ಮಿಕ್ಸಿಗೆ ಹಾಕೋಬೇಕು ಇವನ್ನ. ಇದಕ್ಕಾಗಿ ನಾನು ಒಂದು 4 ಮೆಣಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊಬ್ಬರಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಕರಿಬೇವನ್ನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉದ್ದಿನ ಬೇಳೆನ ಈ ಥರ ಮಿಕ್ಸಿಗೆ ನಾನು ಒಂದು ಚಮಚ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಈ ಜೀರಿಗೆನ ಹಾಕೋತಾ ಇದ್ದೀನಿ, ಮತ್ತು ಈ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಈಗ ಮಿಕ್ಸಿ ಮಾಡ್ಕೋತೀನಿ ಇದನ್ನು ನಾನು. ಇವನ್ನ ಆಮೇಲೆ ಕಲಿಸ್ಕೋತೀನಿ, ಯಾಕಂದರೆ ತೆಗೆದು ತಿನ್ನೋರು ತೆಗೆದು ತಿಂತಾರೆ, ಹಾಗಾಗಿ ಅವನ್ನೆಲ್ಲ ಆಮೇಲೆ ಮಿಕ್ಸ್ ಮಾಡ್ಕೋತೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೋತೀನಿ. ಬರೋದಿಲ್ಲ. ಇದಕ್ಕೆ ನಾನು ಇವನ್ನ ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿರೋ 4 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ಈ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೇಸ್ಟ್ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಮತ್ತು ಈ ಇದನ್ನು ಕರಿಬೇವನ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಕಲಸ್ಕೊತೀನಿ. ಇದ್ರೇ ಚೆನ್ನಾಗಿ ವಡೆ ಬರುತ್ತೆ ರೀ. ಹಿಟ್ಟು ಉದ್ದಿನಬೇಳೆ ಅಳಕಾಗಬಾರ್ದು. ಒಂದು ವೇಳೆ ಅಳಕಾಯ್ತಂದ್ರೆ ಒಂದು ಸ್ವಲ್ಪ ನಾವು ಬಾಂಬೆ ರವೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಚೆನ್ನಾಗಿ ಬರುತ್ತೆ. ಹಾಗೇ ಮಾಡ್ಲಿಕ್ಕೆ ಹೋದರೂ ಬರೋದಿಲ್ಲ ವಡೆ. ಇವಾಗ ನಾನು ವಡಾನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಈಗ ಎಣ್ಣೆ ಕಾದಿದೆ. ಈ ಥರ ನೀರು ಇಟ್ಕೊಂಡು ನಾನು ಕೈ ತೊಳ್ಕೊಂಡು ಮಾಡ್ಕೊಳ್ಳಿಕ್ಕೆ, ವಡೆ ಮಾಡ್ಕೊಳ್ಳಿಕ್ಕೆ ಈ ಥರ ತಗೊಂಡು ಈ ಥರ ತೂತು ಮಾಡ್ಕೊಂಡು ಹಾಕ್ಕೊಂಡ್ರೆ ವಡೆ ಎಷ್ಟೊಂದು ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನೋಡಿ ವಡೆ ಎಷ್ಟೊಂದು ಚೆನ್ನಾಗಿದೆ. ಇಡ್ಲಿ ರೆಡಿಯಾಗಿದೆ. ನೋಡಿ, ಇವತ್ತು ನಮ್ಮ ಮನೆಯದು ನಾಷ್ಟ ಚಟ್ನಿ, ಸಾಂಬಾರು, ವಡೆ, ಇಡ್ಲಿ. ಸಾಂಬಾರು ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳಿದ್ದಾರೆ. ಅಷ್ಟು ತುಂಬ ಸಖತ್ತಾಗಿದೆ.